ಬೆಂಗಳೂರು ನಗರ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಶ್ರೀ ಲಕ್ಷ್ಮೀ ಪದ್ಮಾವತಿ ಸಮೇತ ಶ್ರೀ ಶ್ರೀನಿವಾಸರ ದೇವಸ್ಥಾನವು ಭಕ್ತಿ ಹಾಗೂ ಶ್ರದ್ಧೆಯ ಕೇಂದ್ರವಾಗಿದ್ದು, ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿರೋದು ಶ್ಲಾಘನೀಯವಾಗಿದೆ. ಧರ್ಮದಲ್ಲಿ ಉನ್ನತ ಧರ್ಮವಾದ ಸನಾತನ ಧರ್ಮದ ಹಾಗೆ ಈ ದೇವಸ್ಥಾನದ ಆವರಣದಲ್ಲಿ ನೂತನವಾಗಿ ಕಟ್ಟಿರುವ 184 ಅಡಿ ಎತ್ತರದ ರಾಜಗೋಪುರವು ಕರ್ನಾಟಕದಲ್ಲೇ ಅತಿ ಎತ್ತರದ ಹಾಗೂ ಸುಂದರವಾಗಿದೆ ಎಂಬ ಹೆಗ್ಗಳಿಕೆಯ ಭವ್ಯ ಚರಣ ರಾಜಗೋಪುರವಾಗಿದೆ. ಇನ್ನು ಈ ದೇವಸ್ಥಾನದ ಹಿನ್ನೆಲೆಯನ್ನ ನೋಡುವುದಾದರೆ 1968ರಲ್ಲಿ ಮಹಾಲಕ್ಷ್ಮೀಪುರಂ ಬಡಾವಣೆಯ ನಿವಾಸಿಗಳಾಗಿದ್ದ ಹಲವು ಮಹನೀಯರು ಸೇರಿ ಒಂದು ವೆಲ್ಫೇರ್ ಅಸೋಸಿಯೇಷನ್ ಸ್ಥಾಪಿಸಿದ್ರು. ಇದರಿಂದ ಕಾಲಕ್ರಮೇಣ ಒಂದು ಭಜನಾ ಮಂದಿರವನ್ನು ಕೂಡ ಸ್ಥಾಪಿಸಿ ನಂತರ ಈ ಪ್ರದೇಶದಲ್ಲಿ ಶ್ರೀ ಶ್ರೀನಿವಾಸನ ದೇವಾಲಯವೊಂದನ್ನ ಕಟ್ಟಬೇಕೆಂಬ ಸಂಕಲ್ಪವನ್ನ ಮಾಡಿದ್ರು. ಹೀಗೆ ಪ್ರಾರಂಭವಾದ ದೇವಾಲಯವು ಸುಂದರವಾಗಿ ರೂಪುಗೊಂಡಿತು. ದೇವರ ಪ್ರತಿಮೆಗಳನ್ನ ಮಾಡಿಸಲು ಕೊಯಮತ್ತೂರು ಬಳಿಯ ಅವಿನಾಶಿ ಪಟ್ಟಣದಿಂದ ಶಿಲ್ಪಿಗಳನ್ನ ಕರೆಸಲಾಯಿತು ಎನ್ನಲಾಗಿದೆ. ಇನ್ನು ದೇವಸ್ಥಾನವು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಟ್ರಸ್ಟ್ ಹಣ, ಧಾನ್ಯ ಅಥವಾ ವಸ್ತುಗಳ ರೂಪದಲ್ಲಿ ಸಹಾಯವನ್ನ ಕೋರುತ್ತದೆ. ಇನ್ನು ಇಲ್ಲಿ ನಡೆಯುವ ಬ್ರಹ್ಮ ರಥೋತ್ಸವಕ್ಕೆ ಭಕ್ತಾದಿಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಥೋತ್ಸವವನ್ನ ಕಣ್ತುಂಬಿಕೊಳ್ಳಿ ಅಂತಾರೆ ಶ್ರೀ ಶ್ರೀನಿವಾಸ ದೇವಸ್ಥಾನದ ಸೇವಾ ಸಮಿತಿ ಟ್ರಸ್ಟ್ನ ಜನರಲ್ ಸೆಕ್ರೆಟರಿ ಆದಂತಹ ಕೆಂಪಣ್ಣ ಅವರು.
ವೀಕ್ಷಕರೇ, ಶ್ರೀ ಶ್ರೀನಿವಾಸ ದೇವಸ್ಥಾನ ಸೇವಾ ಸಮಿತಿ ಟ್ರಸ್ಟ್ನ ಜನರಲ್ ಸೆಕ್ರೆಟರಿ ಆದಂತಹ CD Kemparaju ಅವರು ನಮ್ಮೊಟ್ಟಿಗಿದ್ದಾರೆ. ಇವರು ದೇವಸ್ಥಾನದ ಹಿನ್ನೆಲೆಯ ಬಗ್ಗೆ ಒಂದಷ್ಟು ಮಾಹಿತಿನ ಹಂಚ್ಕೊಳ್ತಾರೆ. ಏನ್ ಹೇಳ್ತಾರೆ ಅವ್ರ ಬಳಿಯೇ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಈ ದೇವಸ್ಥಾನದ ಹಿನ್ನೆಲೆ ಬಗ್ಗೆ ತಿಳ್ಕೋಬೇಕು ಅನ್ನುವಂತಹ ಕುತೂಹಲ ಸಾಕಷ್ಟು ಜನರಿಗೆ ಇದೆ. ಇಲ್ಲಿ ನಡೆಯುವ ಪೂಜೆಯ ವಿಧಿ ವಿಧಾನಗಳು ಅದೆಲ್ಲದರ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆನ ಕೊಡ್ಬೋದಾ?
ಹೌದು, ಈಗ ಈ ದೇವಸ್ಥಾನ ಓಪನ್ ಆಗಿ ಸುಮಾರು 50 ವರ್ಷ ಆಯಿತು. 50 ವರ್ಷ ಆಯಿತು. 50 ವರ್ಷದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ವರಾಹಸ್ವಾಮಿ, ಗಣಪತಿ, ಆಂಜನೇಯ, ಲಕ್ಷ್ಮೀ, padmavati, ಶ್ರೀನಿವಾಸ ಪ್ಲಸ್ ಗರುಡ ಸ್ವಾಮಿನೂ ಇದೆ. ಆದ್ದರಿಂದ ಇದು 50 ವರ್ಷದಿಂದನೂ ಆಗಮಿಕರು ಬಂದು ಪ್ರತಿಷ್ಠಾಪನೆ ಮಾಡಿದ್ರು. ಜೊತೆಗೆ ಪೇಜಾವರ ಶ್ರೀಗಳೇ ಪ್ರತಿಷ್ಠಾಪನೆಗೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಮುಂದಾಳತ್ವದಲ್ಲೇ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ರು. ಅವರು ಸುಮಾರು 40 ವರ್ಷ ಪ್ರೆಸಿಡೆಂಟ್ ಆಗಿದ್ದರು, ಸುಮಾರು 40 ವರ್ಷ. ಈಗ ಅವರು ತೀರೋಗಿದ್ದಾರೆ. ಅವ್ರ ಶಿಷ್ಯಂದಿರೇ ಈಗ ಪ್ರೆಸಿಡೆಂಟ್ ಆಗಿದ್ದಾರೆ. ನಾವು ತಿರುಪತಿ ಪ್ಯಾಟ್ರನ್ ನಮ್ಮದು. ತಿರುಪತಿನಲ್ಲಿ ಶುಕ್ರವಾರ ಅಭಿಷೇಕ ಮಾಡ್ತಾರೆ, ನಾವು ಅದೇ ಥರ ಮಾಡ್ತೀವಿ. ಅವರು ವೈಕುಂಠ ಏಕಾದಶಿ, ಬ್ರಹ್ಮೋತ್ಸವ ಅದನ್ನೆಲ್ಲ ನಾವು 90% ತಿರುಪತಿನಲ್ಲಿ ಏನು ಮಾಡ್ತಾರೋ ಅದನ್ನೇ ಫಾಲೋ ಮಾಡ್ತೀವಿ ನಾವು. ನಮ್ಮಲ್ಲಿ ವಿಶೇಷ ಏನಂದರೆ ಶುಕ್ರವಾರ ಮಹಾಭಿಷೇಕ, ಅಭಿಷೇಕ, ಪಂಚಾಮೃತ ಅಭಿಷೇಕ ಇದೆಲ್ಲ ನಡೀತದೆ. ಶನಿವಾರ ಜನ ವಿಶೇಷವಾಗಿ ಬರ್ತಾರೆ. ಈ ಮಕ್ಕಳಿಗೆಲ್ಲ ಮುಡಿ ಕೊಡ್ತಾರೆ ಮತ್ತು ವಿಶೇಷವಾಗಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಭಾನುವಾರ ಬಂದು ಕಲ್ಯಾಣೋತ್ಸವ, ವಾರಕ್ಕೊಂದು ಸಾರಿ ಕಲ್ಯಾಣೋತ್ಸವ ಭಾನುವಾರ ನಡೀತದೆ. ನಮ್ಮಲ್ಲಿ ಜಾಸ್ತಿ ಜನ ಬಂದು ಹೋಗೋದು ಅಂದರೆ ಶ್ರಾವಣ ಶನಿವಾರ, ವೈಕುಂಠ ಏಕಾದಶಿ, ಯುಗಾದಿ ಹಬ್ಬ, ಈ ಥರ ಹಬ್ಬಗಳಲ್ಲಿ ವಿಶೇಷವಾಗಿ ಜನ ಬೆಳಗ್ಗೆ ಸಾಯಂಕಾಲ ಬರ್ತಾಯಿರ್ತಾರೆ. ನಾವು ಪ್ರತಿಯೊಂದು ವಿಶೇಷ ದಿವಸದಲ್ಲಿ ಪ್ರಸಾದ ಎಲ್ಲ ವಿನಿಯೋಗ ಮಾಡ್ತೀವಿ. ಬ್ರಹ್ಮೋತ್ಸವ ವರ್ಷಕ್ಕೊಂದು ಸಾರಿ ಇರುತ್ತೆ. ಅದಕ್ಕೆ ಸುಮಾರು 3000 ಜನ ಪ್ರಸಾದ ವಿನಿಯೋಗ ಇರ್ತದೆ. ನಮ್ಮದೇ ಚೌಟ್ರಿ ಇದೆ, ಆ ಚೌಟ್ರಿನಲ್ಲಿ ಅನ್ನದಾನ ಮಾಡ್ತೀವಿ. ಎಲ್ಲರೂ ಬೆಳಗ್ಗೆಯಿಂದ ಸುಮಾರು 4 ಗಂಟೆವರೆಗೂ ಪ್ರಸಾದ ತೊಗೊಂಡು ಹೋಗ್ತಾಯಿರ್ತಾರೆ. ತೇರಿನಲ್ಲಿ ಜನ ಜಾಸ್ತಿ ಬರ್ತಾರೆ, ಎಲ್ಲ ಸೇವಾಕರ್ತರು ಬಂದಿರ್ತಾರೆ. ಭಜನೆ ಕಾರ್ಯಕ್ರಮ ಇತ್ಯಾದಿ. ಸ್ವಾಮಿಗಳು ಮಲ್ಲೇಶ್ವರದ ಅಯ್ಯಂಗಾರ್ ಸ್ವಾಮೀಜಿ ಇದ್ದಾರೆ, ಅವರು ರಥ ಚಾಲನೆ ಮಾಡ್ತಾರೆ. ನಮ್ಮ ಪೇಜಾವರ ಸ್ವಾಮಿಗಳು ನಮ್ಮ ದೇವಸ್ಥಾನ ಪ್ರೆಸಿಡೆಂಟು, ಅವರು ಬರ್ತಾರೆ. ಅವ್ರ ಜೊತೆಯಲ್ಲಿ ಇಲ್ಲಿ ಏರಿಯಾ MLA ಅವರೆಲ್ಲ ಪ್ರತಿ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾರೆ. ಇದು ನಮ್ಮದು ಈ ದೇವಸ್ಥಾನ ನಡಿಬೇಕಂದ್ರೆ ನಮಗೆ ಪಬ್ಲಿಕ್ ಸಹಕಾರ, ಅವರೇ ಪ್ರತಿಯೊಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಪಬ್ಲಿಕ್ ಸಹಕಾರದಿಂದನೇ ಎಲ್ಲ ಸೇವೆಗಳು ಮಾಡಿಸ್ತಾರೆ. ಒಂದೊಂದು ಸೇವೆಗಳು ಅವರೇ ಮಾಡಿಸ್ತಾರೆ. ಅದರಿಂದನೇ ನಾವು ಇಷ್ಟು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ದೇವಸ್ಥಾನ ನಡೆಸ್ಕೊಂಡು ಹೋಗೋದು ಪಬ್ಲಿಕ್ ಸಹಕಾರದಿಂದ. ಪ್ರತಿಯೊಬ್ಬರು ನಾನು ಮುಂದೆ ನಾನು ಮುಂದೆ ಅಂತ ಬರ್ತಾಯಿದ್ದಾರೆ ಸೇವೆಗಳು ಮಾಡಿಸೋದಕ್ಕೆ. ಎಲ್ಲ ಥರದ್ದು ಸೇವೆ ಪಬ್ಲಿಕ್ಕಿಂದನೇ ನಡೀತದೆ ಇಲ್ಲಿ. ಅದರ ಜೊತೆಗೆ ರಾಜಗೋಪುರ 188 ಅಡಿ ರಾಜಗೋಪುರ ಇದೆ, 2 ಲಿಫ್ಟ್ ಇದೆ. ನಾವು ಟಿಕೆಟ್ ಮಾಡಿದ್ದೀವಿ. ಟಿಕೆಟ್ನಲ್ಲಿ ಹೆಂಗಸರು ಮಕ್ಕಳು ನೋಡ್ಕೊಂಡು ಬಂದು ತುಂಬ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ ಅಷ್ಟು ನೀಟಾಗಿ ಇದೆ. ಜನ ಎಲ್ಲ ಪಬ್ಲಿಕ್, ನಾನು ಹೇಳಲ್ಲ, ಪಬ್ಲಿಕ್ಕು ಹೋದವರು ನೋಡೋರು ಅವ್ರು ಹೇಳ್ತಾರೆ ತುಂಬ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾರೆ. ಎಲ್ಲ ಥರದ ದೇವರು ಇದೆ ಒಳಗಡೆ. ಒಂದೊಂದು ಸ್ಟೆಪ್ನ ಒಂದು 12 ಫ್ಲೋರ್ ಇದೆ. ಅದರಲ್ಲಿ 6 ಫ್ಲೋರ್ನಲ್ಲಿ ಒಂದೊಂದು ಥರ ದೇವರುಗಳಿದೆ. ಎಲ್ಲ ಪಬ್ಲಿಕ್ ನೋಡಿ ಸಂತೋಷ ಪಡ್ತಾರೆ. ನಮ್ಮ ಉದ್ದೇಶ ಪಬ್ಲಿಕ್ಕು ಬಂದು ದೇವ್ರ ದರ್ಶನ ಮಾಡಿ ಸಂತೋಷವಾಗಿ ಹೋಗಬೇಕು. ಅದೇ ನಮ್ಮ ಟ್ರಸ್ಟಿನ ಉದ್ದೇಶ. ನಮಗೆ ಬೇರೆ ಇನ್ನೇನಿಲ್ಲ, ಪಬ್ಲಿಕ್ಕನ್ನ ತೃಪ್ತಿಪಡಿಸೋದೇ ನಮ್ಮ ಉದ್ದೇಶ.
ಇನ್ನು ಬ್ರಹ್ಮರಥೋತ್ಸವದಲ್ಲಿ ಯಾವೆಲ್ಲ ವಿಶೇಷ ಕಾರ್ಯಕ್ರಮಗಳು ಇರುತ್ತೆ ಅಂತ ನೋಡೋದಾದ್ರೆ ಶೇಷವಾಹನೋತ್ಸವ, ಗರುಡೋತ್ಸವ, ಕಲ್ಯಾಣೋತ್ಸವ, ಬ್ರಹ್ಮರಥೋತ್ಸವ, ಶಯನೋತ್ಸವ, ಸುಪ್ರಭಾತ ಸೇವೆ, ಹೀಗೆ 4 ದಿನವೂ ವಿಶೇಷ ಕಾರ್ಯಕ್ರಮಗಳು ಜರುಗಲಿದೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಬೆಂಗಳೂರು ಮಹಾನಗರದಲ್ಲಿರುವ ಮಹಾಲಕ್ಷ್ಮೀಪುರದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರತಕ್ಕಂತಹ ಲಕ್ಷ್ಮೀ ಪದ್ಮಾವತಿ ಸಮೇತನಾಗಿರುವ ಶ್ರೀ ಶ್ರೀನಿವಾಸ ಸ್ವಾಮಿ ಹಾಗೂ ಪರಿವಾರ ದೇವತೆಗಳಾದ ವರಾಹಸ್ವಾಮಿ, ಆಂಜನೇಯ ಮತ್ತು ಮಹಾಗಣಪತಿ ಸಮೇತ ನೆಲೆಸಿರುವಂತಹ ಶ್ರೀ ಶ್ರೀನಿವಾಸ ಸ್ವಾಮಿ ಸನ್ನಿಧಿಯಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಈ ದೇವಸ್ಥಾನ ಸುಮಾರು 50 ವರ್ಷಗಳಿಂದ ಮಹಾಲಕ್ಷ್ಮೀ ದೇವಸ್ಥಾನ ಮಹಾಲಕ್ಷ್ಮೀಪುರದಲ್ಲಿ ನೆಲೆಸಿದೆ. ಇಲ್ಲಿ ವಿಶೇಷವಾಗಿ ಪ್ರತಿ ಭಾನುವಾರ ಕಲ್ಯಾಣೋತ್ಸವ ನಡೆಯುತ್ತದೆ. ಜನರು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಕಲ್ಯಾಣೋತ್ಸವ ಮಾಡಿಸುತ್ತಾರೆ. ಈ ಕಲ್ಯಾಣೋತ್ಸವದಿಂದ ಅವರ ಕೋರಿಕೆಗಳು ನೆರವೇರಿ ಲಕ್ಷ್ಮೀ ಪದ್ಮಾವತಿ ಸಮೇತನಾಗಿರುವ ಶ್ರೀ ಶ್ರೀನಿವಾಸ ಸ್ವಾಮಿಯ ಪೂರ್ಣಾನುಗ್ರಹ ದೊರೆಯಲಿದೆ. ಮತ್ತು ಈ ದೇವಸ್ಥಾನದ ವಿಶೇಷ ಸೇವೆಗಳು ಅಂತ ಹೇಳಿದ್ರೆ ತೋಮಾಲ ಸೇವೆ ಮತ್ತು ಪ್ರಸಾದ ಸೇವೆ, ಪ್ರತಿ ಭಾನುವಾರ ಕಲ್ಯಾಣೋತ್ಸವ ಸೇವೆ ಮತ್ತು ಪ್ರತಿ ಶುಕ್ರವಾರ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ನಡೆಯುತ್ತದೆ. ಭಕ್ತಾದಿಗಳು ಎಲ್ಲರೂ ಕೂಡ ಈ ಸ್ವಾಮಿಯ ಸೇವೆಗಳಲ್ಲಿ ಭಾಗವಹಿಸಿ ಲಕ್ಷ್ಮೀ ಪದ್ಮಾವತಿ ಸಮೇತನಾಗಿರುವ ಶ್ರೀ ಶ್ರೀನಿವಾಸ ಸ್ವಾಮಿಯ ಅನುಗ್ರಹವನ್ನು ಪಡೆಯಬೇಕಾಗಿ ತಮ್ಮೆಲ್ಲರಿಗೂ ಕೂಡ ಪ್ರಾರ್ಥನೆ.
ಇಲ್ಲಿ ಕಾಣ್ತಾ ಇರುವ ಚರಣ ಗೋಪುರದ ಮಹತ್ವವನ್ನ ನೋಡೋದಾದ್ರೆ ಸುಮಾರು 184 ಅಡಿಗಳಷ್ಟು ಎತ್ತರವಿರುವ ಈ ಚರಣ ಗೋಪುರದ ನಿರ್ಮಾಣ ಕಾರ್ಯದ ಕಾಮಗಾರಿ ಭಕ್ತಾದಿಗಳ ನಿತ್ಯ ನಿರಂತರ ಸೇವೆಗಳಿಂದ ಅತ್ಯಂತ ಆಕರ್ಷಣೀಯವಾಗಿದೆ. ಸುಮಾರು 6 ಕೋಟಿ ರೂಪಾಯಿಗಳಿಗೂ ಅಧಿಕ ವೆಚ್ಚದೊಂದಿಗೆ ನಿರ್ಮಾಣವಾಗಿರುವ ಈ ರಾಜಗೋಪುರದಲ್ಲಿ 7 ಅಂತಸ್ತುಗಳಿವೆ. ಈ 7 ಅಂತಸ್ತುಗಳಿಗೂ ಕೂಡ ಹತ್ತಲು ಮತ್ತು ಇಳಿಯಲು ಸರಳವಾದ ಮೆಟ್ಟಿಲುಗಳನ್ನ ಹಾಗೂ ಲಿಫ್ಟ್ನ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ನೆಲ ಅಂತಸ್ತಿನಲ್ಲಿ ಕಲ್ಲಿನ ರಥೋಪಾದಿಯ ಮಂಟಪದಲ್ಲಿ ಶ್ರೀ ಶ್ರೀನಿವಾಸ ದೇವರ ಚರಣ ಪಾದಗಳಿಗೆ ಚಿನ್ನದ ಕವಚವನ್ನ ಮಾಡಿಸಲಾಗಿದೆ. ಸರ್ವಾಂಗಗಳಲ್ಲೂ ಶಿರವೇ ಪ್ರಧಾನವೆಂಬುದು ಭಾರತೀಯ ಸಂಸ್ಕೃತಿಯಲ್ಲಿ ನಡೆದು ಬಂದ ನಂಬಿಕೆ. ಆದ್ದರಿಂದಲೇ ಎಲ್ಲಾ ಮುಖ್ಯ ದೇವಾಲಯದಲ್ಲೂ ಕೂಡ ತಲೆಗೆ ಮಾತ್ರ ಚಿನ್ನದ ಕಿರೀಟವನ್ನ ತೊಡಿಸಲಾಗಿರುವುದನ್ನ ಕಾಣ್ತೇವೆ. 7 ಅಂತಸ್ತುಗಳಿಂದ ಭವ್ಯ ದಿವ್ಯವಾಗಿ ರಾರಾಜಿಸ್ತಾ ಇರುವ ಚರಣ ಗೋಪುರದ ಒಳನೋಟವು ಮನೋಹರವಾಗಿದ್ದರೆ, ಹೊರನೋಟವು ಪೂರ್ವದ ಭಾಗದಲ್ಲಿ ಸಂಜೀವಿನಿ ಪರ್ವತವನ್ನೆತ್ತಿ ಹಾರ್ತಾ ಇರುವ ಆಂಜನೇಯ, ಪಶ್ಚಿಮಕ್ಕೆ ಆನೆಗಳ ಮಧ್ಯೆ ಮಹಾಲಕ್ಷ್ಮಿ ಮೂರ್ತಿ ಮತ್ತು ಉತ್ತರಕ್ಕೆ ಶ್ರೀ ಸ್ವಾಮಿಯ ವಾಹನನಾದ ಗರುಡ, ದಕ್ಷಿಣಕ್ಕೆ ಜಯ ವಿಜಯಾದಿ ದ್ವಾರಪಾಲಕರ ಮಧ್ಯೆ ಶೇಷಶಾಯಿಯಾದ ಮಹಾವಿಷ್ಣುವಿನ ಬೃಹತ್ ಮೂರ್ತಿಗಳ ಕೆತ್ತನೆಗಳಿಂದ ಚರಣಗೋಪುರವು ಹಾರುತ್ತಿರುವ ದೇವ ವಿಮಾನವೋ ಎಂಬಂತೆ ವೈಭವದಿಂದ ಕಂಗೊಳಿಸುತ್ತಾ ಭಕ್ತ ಜನರನ್ನ ತನ್ನತ್ತಿರಕ್ಕೆ ಕೈಬೀಸಿ ಕರೆಯುತ್ತಿದೆ.
1976ರಿಂದ ಇಲ್ಲಿದ್ದೀನಿ. 76ಕ್ಕಿಂತ ಮುಂಚೆನೇ ಈ ದೇವಸ್ಥಾನ ಇದು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶುರುವಾಗಿದೆ. ಅಲ್ಲಿಂದ ಇವತ್ತರೆಗೂ ಸಾಕಷ್ಟು ಧಾರ್ಮಿಕ ಮತ್ತು ಪೂಜಾ ಕಾರ್ಯಕ್ರಮಗಳನ್ನು ಸತತವಾಗಿ ನಡೆಸ್ಕೊಂಬರ್ತಿದ್ದಾರೆ. ಇತ್ತೀಚೆಗೆ ತುಂಬ ತುಂಬ ಪ್ರಸಿದ್ಧಿಯಾಗಿ ತುಂಬ ಕಾರ್ಯಕ್ರಮಗಳು ಮತ್ತು ದೇವತಾ ಕಾರ್ಯಕ್ರಮಗಳು ತುಂಬ ಜೋರಾಗಿ ನಡೆಯುತ್ತೆ. ಇಲ್ಲಿ ವರ್ಷಕ್ಕೆ 2 ಸಲ ಒಂದು ಬ್ರಹ್ಮರಥೋತ್ಸವ ಮತ್ತು ಇನ್ನೊಂದು ಎರಡು ಭಾಳ ಅದ್ಧೂರಿಯಾಗಿ ನಡೆಯುತ್ತೆ. ರಥೋತ್ಸವ ಆಗ ತುಂಬ ಜನಗಳು ಬಂದು ಸಹಕರಿಸಿ ಇಲ್ಲಿ ದೇವರಿಗೆ ಕಾಣಿಕೆಯನ್ನು ಕೊಟ್ಟು ದೇವರ ಒಂದು ಕೃಪೆಗೆ ಪಾತ್ರರಾಗುತ್ತಾರೆ. ಅದೇ ರೀತಿ ಇಲ್ಲಿ ಶ್ರೀ ಕೆಂಪರಾಜನ್ನವರು ಇಲ್ಲಿ ಕಾರ್ಯದರ್ಶಿಯಾಗಿದ್ದಾರೆ. ಅವರ ನೇತೃತ್ವದಲ್ಲಿ ತುಂಬ ಇದಾಗಿ ನಡೀತಾ ಇದೆ. ಏನು ಅಂತ ಇದು ಕೆಟ್ಟ ಸುದ್ದಿ ಆಗಲಿ ಇದಾಗಲಿ ಏನು ನಮಗೆ ತಿಳಿದು ಬಂದಿಲ್ಲ. ತುಂಬ ಜನಗಳು ತುಂಬ ಮೆಚ್ಚುಗೆ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಯಾವ ತರಹದ ಒಂದು ಇದಿಲ್ಲ. ಜನಗಳಿಗೂ ಒಂಥರ, ಭಕ್ತಾದಿಗಳಿಗೂ ಒಂಥರ ತೃಪ್ತಿ ಇದೆ, ಸಂತೋಷ ಇದೆ. ಇಲ್ಲಿ ಬಂದಾಗ ಒಂದು ನಿಮಿಷ ಕೂತು ನಿಧಾನವಾಗಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಪ್ರಸಾದ ತಗೊಂಡು ಇಲ್ಲಿಂದ ನಿರ್ಗಮಿಸ್ತಾರೆ. ಇದು ಈ ದಿನ ಈ ದೇವಸ್ಥಾನದ ಒಂದು ಐತಿಹ್ಯ.
ಶ್ರೀನಿವಾಸ ದೇವಸ್ಥಾನ ಇದು ಭಾಳ ವಿಶೇಷ ದೇವಸ್ಥಾನ. ಮಿನಿ ತಿರುಪತಿ ಅಂತೇಳಿದ್ರೆ ತಪ್ಪಾಗಲ್ಲ. ನಾವು ಎಲ್ಲ ಪೂಜಾ ಕಾರ್ಯಗಳು ನಮ್ಮ ವಿಶೇಷ ದಿನಗಳು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ದೇವರಿಗೆ ಕಾಣಿಕೆ ಕೊಟ್ಟು ಒಳ್ಳೆಯ ಶುಭ ಆಗಿದೆ ನಮಗೆಲ್ರಿಗೂ. ಈ ದೇವಸ್ಥಾನ ಆಡಳಿತ ಮಂಡಳಿ ಭಾಳ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮನ ಸಂಯೋಜಿಸ್ತಿದ್ದಾರೆ.
ನನ್ನ ಹೆಸರು ರಾಧಾ ಅಂತ. ನಾನು ಅದೇ ಫಸ್ಟ್ ಬ್ಲಾಕ್ ಇವರ ಹೆಂಡತಿ ಆಗಬೇಕು. ಬಹಳ ವರ್ಷದಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ತುಂಬ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ಏನೋ ಒಂಥರ ಸಂತೋಷ ಆಗತ್ತೆ. ಇಲ್ಲಿ ಬಂದು ಸೇವೆ ಮಾಡಿ ಹೋದರೆ ಮನಸ್ಸಿಗೆ ತೃಪ್ತಿ ಆಗುತ್ತದೆ. ಎಲ್ಲರಿಗೂ ಇದು ಒಳ್ಳೆಯ ಚಿಕ್ಕ ತಿರುಪತಿ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಎಲ್ಲ ದಿನಗಳಂತೂ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಪುರಸ್ಕಾರ ಎಲ್ಲ ಚೆನ್ನಾಗಿ ನಡೆಯುತ್ತದೆ. ಎಲ್ಲರಿಗೂ ಒಳ್ಳೆಯದಾಗತ್ತೆ ಇಲ್ಲಿ ಬಂದು.
ನಾನು ಒಂದು 20 ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀನಿ. ಮೊದಲು ತಿರುಪತಿಗೆ ಹೋಗ್ತಾಯಿದ್ದೆ. ತಿಂಗಳಿಗೆ ಒಂದು 2 ತಿಂಗಳಿಗೆ ನಾನು ವೆಂಕಟೇಶ್ವರನ ಭಕ್ತರು. ನನಗೆ ಇಲ್ಲಿ ತಿರುಪತಿಗೆ ಹೋಗ್ತಾ ಇರ್ತೀನಿ, 2 ತಿಂಗಳಿಗೆ 3 ತಿಂಗಳು ಹೋಗ್ತಾ ಇರ್ತೀನಿ. ಆದರೂ ನನಗೆ ಇಲ್ಲಿ ಪ್ರತಿದಿನವೂ ಸ್ವಾಮಿ ದರ್ಶನಕ್ಕೆ ಬಂದೇ ಬರ್ತೀನಿ. ಸ್ವಾಮಿ ಸೇವೆ ಮಾಡಿದ್ದೇನೆ, ಪ್ರತಿ ಶುಕ್ರವಾರ ಅಭಿಷೇಕ ಮಾಡಿಸ್ತೀನಿ. ನನಗೆ ಇಲ್ಲಿ ಬಂದಮೇಲೆ ಭಗವಂತ ತುಂಬ ಒಳ್ಳೆಯದು. ತಿರುಪತಿಗೆ ಎಷ್ಟು ಪವರ್ ಇದೆಯೋ ಇಲ್ಲೂ ಅಷ್ಟೇ ಪವರ್ ಇದೆ. ಅಷ್ಟೇ ಇಲ್ಲಿ ನೀಟಾಗಿ ಮೇಂಟೆನೆನ್ಸು ಚೆನ್ನಾಗಿದೆ. ಭಗವಂತನ ಪವರು ತಿರುಪತಿಲಿ ಹೆಂಗಿದೆಯೋ ಹಂಗೇ ಇದೆ. ನೀವು ತಿರುಪತಿಲಿ ದರ್ಶನ ಮಾಡಿದ್ರೆ ಇಲ್ಲೂ ದರ್ಶನ ಮಾಡ್ದಂಗೆ ಅನುಭವ ಆಗ್ತದೆ. ನಾನು 20 ವರ್ಷದಿಂದ ವಾರಕ್ಕೆ ಒಂದು ದಿವಸ ಬರಲಿಲ್ಲ ಅಂದರೆ ಹೆಚ್ಚು, ಇನ್ನು 5-6 ದಿವಸ ಬಂದೇ ಬರ್ತೀನಿ. ಪ್ರತಿ ಸ್ವಾಮಿ ನೋಡ್ಕೊಂಡು ನಾನು ಇವತ್ತು ಈ ಮಟ್ಟಿಗೆ ಇದ್ದೀನಿ ಅಂತಂದರೆ ತಿರುಪತಿ ತಿಮ್ಮಪ್ಪನೇ ಕಾರಣ. ಅವರ ಸೇವೆ ಅದೇ ಥರನೇ 20 ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ನಮ್ಮ ದೇವಸ್ಥಾನ ಮೇಂಟೆನೆನ್ಸು ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಎಲ್ಲರೂ ಬಂದು ನಮ್ಮ ಮಹಾಲಕ್ಷ್ಮಿ ಹೋಟೆಲ್ ಇರುವಂಥ ವೆಂಕಟರಮಣ ಸ್ವಾಮಿನ ಪ್ರತಿಯೊಬ್ಬರು ಬಂದು ನೋಡಿ ಆಶೀರ್ವಾದ ಪಡೀರಿ ಅಂತಲೇ ನಾನು ಹೇಳೋದು.
ಈಗ ತಿರುಪತಿಗೆ ನೀವು ಹೋಗ್ತೀರಾ, ಅಲ್ಲಿ ಎಲ್ಲ ಟೈಮಲ್ಲಿ ದರ್ಶನ ಮಾಡೋಕ್ಕಲ್ಲ ಸ್ವಾಮಿದು, ಇಲ್ಲಿ ಬಂದು ಮಾಡಿ ಅಷ್ಟೇ ಸ್ವಾಮಿ ದರ್ಶನ ಆಗ್ತದೆ. ನಾನು ಅವಾಗವಾಗ ದರ್ಶನ ತಿರುಪತಿಗೆ ಹೋಗ್ತೀನಿ, ಇಲ್ಲಂತೂ ಎವ್ರಿ ಡೇ ಇರ್ತೀನಿ, ಸ್ವಾಮಿ ಸೇವೆ ಇದ್ದಂಗೆ ಮಾಡ್ತೀನಿ. ಇವತ್ತು ನಾವು ಏನೂ ಇಲ್ದೆಲ್ಲ ಇವತ್ತು ಈ ಮಟ್ಟಕ್ಕೆ ಬಂದು ತಿರುಪತಿ ವೆಂಕಟೇಶ್ವರ, ಮಹಾಲಕ್ಷ್ಮಿ ಮಠ ವೆಂಕಟೇಶ್ವರನೇ ನನಗೆ ಕಾರಣ, ತಿರುಪತಿ ತಿಮ್ಮಪ್ಪನೇ ಕಾರಣ. ಅವನ ಸೇವೆ ಅದೇ ಥರ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಂಬಂದಿದ್ವಿ, ಅದೇ ಥರ ನಮ್ಗೆ ಕಾಪಾಡ್ಕೊಂಬಂದಿದೆ. ಇಲ್ಲಿ ಮೇಂಟೆನೆನ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ಮ ಕೆಂಪರಾಜರವರು, ಅದರ ಸೆಕ್ರೆಟರಿ ಕೆಂಪರಾಜವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಪೂಜೆ ಪುನಸ್ಕಾರಗಳು ಅಷ್ಟೇ, ಹೋಮಗಳು, ಪೂಜೆ ಪುನಸ್ಕಾರಗಳು, ಪ್ರತಿ ವಾರ ಕಲ್ಯಾಣ ಉತ್ಸವ, ಪ್ರತಿ ವಾರ ಅಭಿಷೇಕ ತುಂಬ ಚೆನ್ನಾಗೈತೆ. ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಈ ಸುತ್ತಮುತ್ತ ಯಾವ ದೇವಸ್ಥಾನದಲ್ಲೂ ಅಷ್ಟು ನೀಟಾಗಿ ಇದು ಮಾಡಲ್ಲ, ಅಷ್ಟು ಭಗವಂತನ ಪವರು ಅಷ್ಟೇ ಇದೆ, ಅಷ್ಟಂತೂ ಒಳ್ಳೆಯದಾಗಿದೆ. ಅದ್ರ ಮತ್ತೆ ನಾವಿನ್ನೂ ಏನು ಹೇಳಕ್ಕೆ.
ಸರ್, ನೀವು ಅವಾಗಲೇ ಹೇಳ್ತಾ ಇದ್ರಿ ಗಣಪತಿ ಪೂಜೆ ಮಾಡ್ಬೇಕು ತಿರುಪತಿಲಿ ಹೇಗೆ ಒಂದಾದ್ಮೇಲೆ ಒಂದು.
ತಿರುಪತಿಲಿ ಹೆಂಗೆ ಅಂದರೆ ವರಸ್ವಾಮಿ ದರ್ಶನ ಮಾಡ್ಕೊಂಡು ನಾವು ಸ್ವಾಮಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು. ತಿರುಪತಿ ತಿಮ್ಮಪ್ಪನಿಗೆ ಜಾಗ ಕೊಟ್ಟವರು ವರಸ್ವಾಮಿ. ಹಂಗಾಗಿ ಆ ಪದ್ಧತಿ ಇದ್ಕೊಂಡು ಹೋದ್ರೆ ನಮಗೆ ಅಲ್ಲಿ ಭಗವಂತನ ಆಶೀರ್ವಾದ ಇದ್ದಂಗೆ. ಇಲ್ಲೂ ಅದೇ ಥರನೇ, ಇಲ್ಲಿ ವರಸ್ವಾಮಿ ಫಸ್ಟ್ ದರ್ಶನ ಮಾಡ್ಕೊಂಡು ಆಮೇಲೆ ಗಣೇಶನ ದರ್ಶನ ಮಾಡ್ಕೊಂಡು ಆಮೇಲೆ ಸ್ವಾಮಿ ದರ್ಶನ ಮಾಡ್ತೀವಿ.
ಅದೇ ಥರನೇ.
ಹೌದು, ಇಲ್ಲೂ ಅದೇ ಥರನೇ ಮಾಡಬೇಕು. ಆವಾಗಲೇ ಭಗವಂತನ ಆಶೀರ್ವಾದ ನಮಗೆ ಸಿಗೋದು. ಈಗ ನೀವು ತಿರುಪತಿಗೆ ಹೋದರೆ ವರಸ್ವಾಮಿ ದರ್ಶನ ಮಾಡಲೇಬೇಕು. ವರಸ್ವಾಮಿ ದರ್ಶನ ಮಾಡಿದ್ರೆ, ಏಕ್ಟಮ್ ಸ್ವಾಮಿ ದರ್ಶನ ಮಾಡಿದರೆ ಆವಾಗ ನಮಗೆ ಹೋಗಿದ್ದು ಸ್ವಾಮಿದು ಅಲ್ಲಿ ನಾವು ಏನು ಯಾತ್ರೆ ಹೋಗಿರ್ತೀವೋ ಅದು ನಮಗೆ ಇದಾಗೋದಿಲ್ಲ. ವರಸ್ವಾಮಿ ದರ್ಶನ ಮಾಡಿ ಕಲ್ಯಾಣದಲ್ಲಿ ತೀರ್ಥ ಹಾಕ್ಕೊಂಡು ಮುಳುಗಿ ಹೋಗಿ ಸ್ವಾಮಿ ದರ್ಶನ ಮಾಡಿದರೆ ನಮಗೆ ಅಲ್ಲಿ ಶ್ರೇಯಸ್ಸು. ಇಲ್ಲೂ ಅದೇ ಥರನೇ ವರಸ್ವಾಮಿ ದರ್ಶನ ಮಾಡಿ ಇಲ್ಲಿ ಗಣೇಶನ ದರ್ಶನ ಮಾಡಿ ಸ್ವಾಮಿ ದರ್ಶನ ಮಾಡಿದರೆ ಪವರು. ಯಾವಾಗಲೂ ನಾನು ಅದೇ, ನಾನು 20 ವರ್ಷದಂತೂ ಮಾಡ್ಕೊಂಬಂದಿರೋ ಅದೇ ಥರನೇ ತುಂಬ ಒಳ್ಳೆಯದಂತ ನನಗಾಗಿದೆ. ಭಗವಂತ ನಾನು ಈ ಲೆವೆಲ್ಗೆ ಇರಬೇಕು ಅಂದರೆ ಇದೇ ಮಹಾಲಕ್ಷ್ಮಿ ವೆಂಕಟರಮಣ ಸ್ವಾಮಿನೇ ನನ್ನ ಕಾರಣ. ಅಷ್ಟು ಚೆನ್ನಾಗಿದೆ.
ಈ 7 ಅಂತಸ್ತುಗಳಿಗೂ ಹೋಗಲು ಅನುಕೂಲವಾಗುವಂತೆ 2 ಲಿಫ್ಟ್ಗಳನ್ನ ಹಾಗೂ ಮೆಟ್ಟಿಲುಗಳನ್ನ ಮಾಡಲಾಗಿದೆ. ಗಂಗೆಯು ವಿಷ್ಣುವಿನ ಪಾದಗಳಿಂದ ಉದ್ಭವವಾಗಿರೋದ್ರಿಂದ ಇಂತಹ ಪಾದಗಳಿಂದ ಸ್ವಯಂ ಅಭಿಷೇಕ ಮಾಡೋದ್ರಿಂದ ಸರ್ವ ದೋಷಗಳು ಕೂಡ ನಿವಾರಣೆಯಾಗಿ ಪುನೀತರಾಗಲು ಸದವಕಾಶ ಕಲ್ಪಿಸಲಾಗಿದೆ.